ಪ್ರಥಮ P U C ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಎರಡನೆಯ ಪದ್ಯಭಾಗದಲ್ಲಿ ಬರುವ ವಚನಗಳನ್ನು ಕುರಿತು ಚರ್ಚಿಸೋಣ. ಮೊದಲಿಗೆ ಅಲ್ಲಮ ಪ್ರಭುಗಳ ಕುರಿತಾಗಿರ್ತಕ್ಕಂಥ ಒಂದು ಅಲ್ಲಮ ಪ್ರಭುಗಳು ವಿರಚಿತ ಒಂದು ವಚನವನ್ನು ಕೊಟ್ಟಿದ್ದಾರೆ. ಅವರ ಸಾಹಿತ್ಯಿಕ ಮತ್ತು ವೈಯಕ್ತಿಕ ವಿಚಾರಗಳನ್ನು ನೋಡೋದಾದರೆ, ಅಲ್ಲಮ ಪ್ರಭುಗಳು ಸಾವಿರದ ನೂರ ಅರವತ್ತರಲ್ಲಿ ಬಾಳಿದಂಥ ಒಂದು ಕಾಲಘಟ್ಟ. ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವೆ ಇವರ ಜನ್ಮಸ್ಥಳ. ಯೌವನದಲ್ಲಿಯೇ ವಿರಕ್ತಿಯ ಕಡೆಗೆ ಮುಖವನ್ನು ಮಾಡಿದಂತಹ ಇವರು ಬನವಾಸಿಯ ಮಧುಕೇಶ್ವರ ದೇವಾಲಯದಲ್ಲಿ ಮದ್ದಳೆಯನ್ನು ಬಾರಿಸುವ ಸೇವೆಯನ್ನು ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಶಿವನ ಧ್ಯಾನದಲ್ಲಿ ಆಸಕ್ತರಾಗಿ ಆಳವಾದ ಆತ್ಮಚಿಂತನೆಯನ್ನು ನಡೆಸಿ ತಮ್ಮ ಕಾಣಿಕೆಯನ್ನು ವಚನಗಳಲ್ಲಿ ಪ್ರಕಟಿಸುವ ಪ್ರಯತ್ನವನ್ನು ಇವರು ಮಾಡಿದ್ರು. ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದು ಬಸವಣ್ಣ, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಸಕಲೇಶ ಮಾದರಸ ಮುಂತಾದ ಶರಣರಿಗೆ ಮಾರ್ಗದರ್ಶನವನ್ನು ನೀಡುವ ಕಾಯಕವನ್ನು ಇವರು ನಿರ್ವಹಿಸಿದ್ರು ಅಂತಕ್ಕಂಥದ್ದು. ಅಲ್ಲಮ ಪ್ರಭುವಿನ ವಚನಗಳು ಪ್ರತಿಭಟನಾತ್ಮಕವಾದ, ವಿಚಾರಾತ್ಮಕವಾದ ಹಾಗೂ ವಿಮರ್ಶಾತ್ಮಕವಾದ ಅಂಶಗಳನ್ನು ಹೊಂದಿದ್ವು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆ ಅಂತ ಹೇಳಿದ್ರೆ ಇವರ ವಚನ ಸಾಹಿತ್ಯ ಹೆಚ್ಚಾಗಿ ಸತ್ಯಾನ್ವೇಷಣೆಯ ದಿಕ್ಕಿಗೆ ಕೊಂಡೊಯ್ಯುವ ಕೆಲಸವನ್ನು ಮಾಡ್ತಾ ಇದ್ದಾವೆ ಅಥವಾ ಮಾಡಿದ್ವು ಅಂತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಅವರ ವಾಕ್ಶಕ್ತಿ ಹಾಗೂ ಪದಪ್ರಯೋಗಗಳು ನೇರವಾಗಿದ್ವು. ತಮಗೆ ಅನಿಸಿದ್ದನ್ನು ನೇರವಾಗಿ ಹೇಳೋದಕ್ಕೆ ಇಚ್ಛೆ ಪಡುವ ರೀತಿಯಲ್ಲಿ ಅವರ ವಚನಗಳು ಕಂಡುಬರುವಂಥದ್ದು ಆ ವಚನಗಳ ಒಂದು ವೈಶಿಷ್ಟ್ಯ. ತಾವು ಪಡ್ಕೊಂಡಿದ್ದಂತಹ ಲೋಕಾನುಭವವನ್ನು ಇತರರಿಗೆ ಹಂಚುವ ಪ್ರಯತ್ನವನ್ನು ಅಲ್ಲಮ ಪ್ರಭುಗಳು ತಮ್ಮ ವಚನಗಳ ಮೂಲಕ ಮಾಡಿದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ದೇಹವನ್ನು ಬಂಡಿಗೆ ಹೋಲಿಸಿ ಅದನ್ನು ಆಳಲು ಪ್ರಯತ್ನ ಮಾಡುವಂತಹ ಪಂಚೇಂದ್ರಿಯಗಳನ್ನು ಹದ್ದು ಬಸ್ತಿನಲ್ಲಿ ಹಿಡಿದಿದ್ದರೆ ಅನಾಹುತಗಳ ಆಗತ್ತೆ ಅನ್ನೋದನ್ನು ಈಗ ನಿಮಗೆ ಕೊಟ್ಟಿರ್ತಕ್ಕಂಥ ವಚನಗಳು ನಮಗೆ ತಿಳಿಯಪಡಿಸ್ತವೆ. ಆಡಂಬರದ ಹಾಗೂ ಯಾಂತ್ರಿಕ ಭಕ್ತಿಯನ್ನು ಪ್ರಶ್ನಿಸುವ ಮನೋಭಾವನೆಯ ಜೊತೆಗೆ ಶರಣ ಮತ್ತು ಆರಾಧನೆಯ ನಡುವಿನ ವ್ಯತ್ಯಾಸವನ್ನು ಖಂಡಿಸುವ ಪ್ರವೃತ್ತಿ ಇವು ಈ ಒಂದು ವಚನಗಳಲ್ಲಿ ಕಂಡುಬರುತ್ತೆ. ದೇವರನ್ನೇ ಪ್ರಶ್ನಿಸುವ ಹಾಗೂ ನಾನೇ ದೇವರು ಅನ್ನುವಂತಹ ಧೈರ್ಯ ಈ ಅಲ್ಲಮ ಪ್ರಭುಗಳ ವಚನಗಳಲ್ಲಿ ಮಾತ್ರ ಕಂಡು ಬರ್ತಕ್ಕಂಥದ್ದು ಇನ್ನೂ ಕೂಡ ಒಂದು ವೈಶಿಷ್ಟ್ಯತೆ ಅಂತ ನಾವಿಲ್ಲಿ ಹೇಳಬಹುದು. ಅಂದರೆ ನಾನೇ ದೇವರು ಅನ್ನುವಂಥದ್ದನ್ನ ಹೇಳೋದಕ್ಕೆ ತುಂಬ ಧೈರ್ಯ ಬೇಕಾಗುತ್ತೆ. ಆ ಒಂದು ಧೈರ್ಯ ಇವರ ವಚನಗಳಲ್ಲಿ ನಾವು ನೋಡಬಹುದು.
ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಇದು ನಮ್ಮ ಪಾರಂಪರಿಕ ನಂಬಿಕೆ. ಏಕೆ ಅಂತ ಹೇಳಿದ್ರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚದೆ ಹೋದರೆ ಏನೇನು ಆಗುತ್ತೆ ಅನ್ನೋದನ್ನು ನಾವು ಸಹಜವಾಗಿ ಅರಿಬಹುದಾಗಿರ್ತಕ್ಕಂಥ ವಿಚಾರ. ಆಧುನಿಕ ಜೀವನ ಶೈಲಿ ಮಹತ್ವಾಕಾಂಕ್ಷೆಯಿಂದ ಕೂಡಿರ್ತಕ್ಕಂಥದ್ದು. ಹೊರ ಜಗತ್ತಿಗೆ ಮನುಷ್ಯ ತನ್ನನ್ನು ತೋರಿಸಿಕೊಳ್ಳುವ ಕ್ರಮಕ್ಕಿಂತಲೂ ಅವನ ಒಳಗು ವಿಭಿನ್ನವಾಗಿರುತ್ತೆ. ಅನ್ನ ಕೊಡುವವನು ಪ್ರತ್ಯಕ್ಷ ದೈವ ಅನ್ನುವಂತಹ ವಿಚಾರಗಳು ಈ ಒಂದು ವಚನಗಳಲ್ಲಿ ನಮಗೆ ಕಂಡು ಬರ್ತಕ್ಕಂಥ ಅಂಶಗಳು. ವಚನಗಳನ್ನು ನಿಮ್ಮ ಪಠ್ಯದಲ್ಲಿ ಇರೋದ್ರಿಂದ ನಾನು ಓದಲಿಕ್ಕೆ ಹೋಗೋದಿಲ್ಲ, ಆದರೆ ಆ ವಚನಗಳ ಸಾರಾಂಶ ಏನಿದೆ ಅನ್ನೋದನ್ನು ಮಾತ್ರ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲ ವಚನದಲ್ಲಿ ಅಲ್ಲಮ ಪ್ರಭುಗಳು ಏನನ್ನು ಹೇಳೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡಿ. ದೇಹವನ್ನು ಬಂಡಿಗೆ ಹೋಲಿಸ್ತಾರೆ ವಚನಕಾರರು. ಅದರ ಚಾಲಕರು ಯಾರು ಅಂತ ಹೇಳಿದ್ರೆ ಐದು ಜನ, ಅಂದರೆ ಪಂಚೇಂದ್ರಿಯಗಳು. ನಮ್ಮ ದೇಹದಲ್ಲಿರುವಂಥ ಐದು ಪಂಚೇಂದ್ರಿಯಗಳನ್ನು ಅದರ ಚಾಲಕ, ದೇಹದ ಚಾಲಕರು ಅಂತ ಹೇಳಿ ಇಲ್ಲಿ ಹೇಳ್ತಾ ಸೂಚ್ಯವಾಗಿ ಹೇಳುವಂಥದ್ದು. ಈ ಐದು ಇಂದ್ರಿಯಗಳು ಒಂದಕ್ಕೊಂದು ಸಮನಾಗಿಲ್ಲ, ಆದರೆ ಪಂಚೇಂದ್ರಿಯಗಳಲ್ಲಿ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ ಇವುಗಳು ನಮ್ಮ ನಿಯಂತ್ರಣವನ್ನು ಮೀರಿ ತಮಗೆ ಏನು ಬೇಕು ಅದರ ಹಸಿವನ್ನು ವ್ಯಕ್ತಪಡಿಸ್ತವೆ. ಆದರೆ ಅದನ್ನು ನಾವು ಕಂಟ್ರೋಲ್ ತಗೊಳ್ಬೇಕು. ನಮ್ಮ ಹದ್ದುಬಸ್ತಿನಲ್ಲಿ ಇಟ್ಕೊಂಡ್ರೆ ಮಾತ್ರ ಈ ದೇಹ ಅನ್ನುವಂತಹ ಬಂಡಿ ಸರಿಯಾದ ಮಾರ್ಗದಲ್ಲಿ ಹೋಗುತ್ತೆ ಅನ್ನುವ ವಿಷಯವನ್ನು ಹೇಳೋ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಕಣ್ಣು ಯಾವುದಕ್ಕೆ ಆಸೆ ಪಡುತ್ತೆ ಅನ್ನೋದಾದರೆ, ಸುಂದರವಾಗಿರುವಂಥದ್ದನ್ನೆಲ್ಲ ನನಗೆ ಬೇಕು ಅನ್ನುವ ರೀತಿಯಲ್ಲಿ ಕಣ್ಣು ನೋಡಿದ ತಕ್ಷಣ ಆ ಸೌಂದರ್ಯವನ್ನು ಆಸ್ವಾದಿಸುತ್ತೆ. ಕಣ್ಣಿನ ಮೂಲಕ ಅದು ನಮಗೆ ಹೇಳುತ್ತೆ, ಹೌದು ಇದು ಸುಂದರವಾಗಿದೆ ಅಂತ. ಹೌದು, ಅದನ್ನು ನೋಡ್ಲಿಕ್ಕೆ ಮಾತ್ರ ಬಳಸಬೇಕು ಅಂತ. ಕಿವಿ ನಮಗೆ ಹಿತವಾದನ್ನು ಕೇಳೋದಕ್ಕೆ ತವಕಿಸ್ತಾ ಇರುತ್ತೆ. ಮೂಗು ಸುಗಂಧವನ್ನು ಆಘ್ರಾಣಿಸೋದಕ್ಕೆ, ಅಂದರೆ ಸುಗಂಧ ದುರ್ಗಂಧ ಎಲ್ಲವನ್ನು ಕೂಡ ಅದು ಗ್ರಹಿಸುತ್ತೆ. ಆದರೆ ನಮಗೆ ಏನು ಬೇಕು ಅದನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕು ಅಂತ. ಇನ್ನು ನಾಲಿಗೆ ರುಚಿಯಾದದ್ದನ್ನು ಸವಿ ನೋಡೋದಕ್ಕೆ ಆ ನಾಲಿಗೆ ತನ್ನ ಕರ್ತವ್ಯವನ್ನು ನಿಭಾಯಿಸುತ್ತೆ. ಇನ್ನು ಚರ್ಮ, ಚರ್ಮ ಹೇಗಪ್ಪ ಅಂದರೆ ನಮಗೆ ಸಂತೋಷವನ್ನು ಕೊಡುವುದನ್ನು ಸ್ಪರ್ಶಿಸಬೇಕು ಅನ್ನೋ ಆಸೆಯನ್ನು ವ್ಯಕ್ತಪಡಿಸುತ್ತೆ. ತಮ್ಮ ಕರ್ಮಗಳಿಗೆ ಅನುಸಾರವಾಗಿ ನಮ್ಮನ್ನು ಸೆಳೆಯೋದಕ್ಕೆ ಈ ಪಂಚೇಂದ್ರಿಯಗಳು ತವಕಿಸ್ತಾ ಇರುತ್ತೆ. ಅವುಗಳನ್ನು ಹಿಡಿತದಲ್ಲಿ ಇಟ್ಕೊಂಡು ಮನಸ್ಸನ್ನು ಶಿವನಲ್ಲಿ ಕೇಂದ್ರೀಕರಿಸದೇ ಹೋದರೆ ಈ ದೇಹ ಅನ್ನುವಂಥದ್ದು ಅಚ್ಚು ಮುರಿದ ಬಂಡಿಯ ಹಾಗೆ ಆಗುತ್ತೆ ಅನ್ನೋದು ವಚನಕಾರರ ಅಭಿಪ್ರಾಯ.
ಇನ್ನು ಎರಡನೆಯ ವಚನ ಭಾಗದಲ್ಲಿ ಏನು ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹೊಟ್ಟೆಯ ಮೇಲೆ ಅನ್ನದ ಗಂಟನ್ನು ಕಟ್ಟಿದ್ರೆ ಹಸಿವು ನೀಗೋದಿಲ್ಲ, ಶರೀರದ ಮೇಲೆ ಲಿಂಗವನ್ನು ಧರಿಸಿದರೆ ಧರಿಸಿದವ ಭಕ್ತನಾಗಬಲ್ಲನೇ ಅನ್ನುವುದು ಅವರ ಪ್ರಶ್ನೆ. ಅಂದರೆ ಆಷಾಢಭೂತಿತನವನ್ನು ಮಾಡಬಾರ್ದು ಅಂತ. ಪೊದೆಯ ಮೇಲೆ ಇಟ್ಟ ಕಲ್ಲು ಲಿಂಗ ಆಗುತ್ತಾ ಅಥವಾ ಲಿಂಗ ಅಂತ ಕರೆಸ್ಕೊಳ್ಳುತ್ತಾ ಅಂತ. ಪೊದೆ ಭಕ್ತನಾಗಬಲ್ಲುದೇ, ಪೊದೆಯ ಮೇಲೆ ಕಲ್ಲು ಇಟ್ಟಾತ ಗುರುವಾಗಬಲ್ಲನೇ ಅನ್ನುವುದು ಇವರ ಪ್ರಶ್ನೆ. ಈ ರೀತಿಯ ವೇಷಧಾರಿಗಳನ್ನು ಕಂಡು ನಾಚುವೆ ಅನ್ನುವುದು ಅಲ್ಲಮ ಪ್ರಭುಗಳ ಅಭಿಪ್ರಾಯ. ಅಂದರೆ ಬೂಟಾಟಿಕೆ, ಡಂಬಾಚಾರ, ಆಡಂಬರದ ಭಕ್ತಿಯನ್ನು, ತೋರಿಕೆಯ ಭಕ್ತಿಯನ್ನು ಮೆಚ್ಚೋದಿಲ್ಲ, ನಾನು ಮೆಚ್ಚೋದಿಲ್ಲ, ಭಗವಂತನು ಮೆಚ್ಚೋದಿಲ್ಲ ಅನ್ನೋದು ಇವರ ಒಂದು ಅಭಿಪ್ರಾಯ. ಹಸಿದಾಗ ಅನ್ನವನ್ನು ತಿನ್ನಬೇಕೇ ಹೊರತು ಹೊಟ್ಟೆ ಕಟ್ಕೊಂಡ್ರೆ ಆ ಹೊಟ್ಟೆ ಮೇಲೆ ಕಟ್ಕೊಂಡ್ರೆ ಗಂಟು ನಮ್ಮ ಹೊಟ್ಟೆ ಸೇರಿ ಹಸಿವನ್ನು ನೀಗಿಸೋದಿಲ್ಲ ಅಂತ. ಅಂದರೆ ತೋರ್ಪಡಿಕೆಯ ಜೀವನವನ್ನು ಮಾಡಬಾರ್ದು ಅನ್ನೋದು ಇದರ ಅರ್ಥ. ಹಾಗೇನೆ ಶಿವಭಕ್ತಿಯಲ್ಲಿ ತನ್ನನ್ನು ತಾನು ಮರಿಬೇಕೇ ಹೊರತು ಲಿಂಗವನ್ನು ಕಟ್ಕೊಂಡು ಮೆರೆದು ಬೇರೆಯವರಿಗೆ ಪ್ರದರ್ಶನ ಮಾಡುವುದು ಅಲ್ಲ, ಅದು ಆಗಬಾರ್ದು, ಪ್ರದರ್ಶನದ ವಸ್ತುವಾಗಬಾರ್ದು ಭಕ್ತಿ ಅನ್ನೋದು. ಈ ರೀತಿ ಲಿಂಗ ಧರಿಸಿ ಮೆರೆಯುವವನಿಗೆ ನೀನು ಭಕ್ತನೇ ಅಂತ ಹೇಳಿ, ಜೊತೆಗೆ ಲಿಂಗ ದೀಕ್ಷೆ ಕೊಡುವ ಗುರುವಿಗೂ ಕೂಡ ನೀನು ನಿಜವಾಗ್ಲೂ ಗುರುನಾ, ಈ ರೀತಿ ಆಡಂಬರದ ಮೊರೆ ಹೋಗುವಂಥದ್ದು ಅಥವಾ ಅದನ್ನು ಅನುಸರಿಸುವಂಥದ್ದು ಸರಿನಾ ಅನ್ನೋದು ಇವರ ಪ್ರಶ್ನೆ ಆಗಿರುತ್ತೆ. ಕಟ್ಕೊಂಡಿರೋ ಕಲ್ಲಿಗೂ ಕೂಡ ಇದು ಲಿಂಗವೇ ಅಂತ ಪ್ರಶ್ನೆ ಮಾಡ್ತಾರೆ ಅಲ್ಲಮ ಪ್ರಭುಗಳು. ಭಕ್ತಿ ಮುಖ್ಯವಾಗಬೇಕೇ ಹೊರತು ಆಚರಣೆಯಲ್ಲ ಅನ್ನೋದು ಈ ಒಂದು ವಚನದ ತಾತ್ಪರ್ಯ. ಇನ್ನು ಮೂರನೇ ಭಾಗಕ್ಕೆ ಹೋಗೋದಾದರೆ, ಯಾರು ಹಸಿದಾಗ ಅನ್ನವನ್ನು ಕೊಟ್ಟು ಬಾಯಾರಿದಾಗ ಬೊಗಸೆ ನೀರನ್ನು ನೀಡ್ತಾರೋ ಅವರು ದೈವಕ್ಕೆ ಸಮಾನ ಅನ್ನೋದು. ಅಂದರೆ ಅನ್ನ ದೇವರ ಮುಂದೆ ಇನ್ನ ದೇವರಿಲ್ಲ ಅಂತ. ಅಥವಾ ದೇವರು ಅಂತ ಹೇಳುವ ಅಲ್ಲಮ ಪ್ರಭು ನಾನು ಅನ್ನವನ್ನು ನೀರನ್ನು ನೀಡುತ್ತೇನೆ, ಆದ್ದರಿಂದ ನಾನೇ ದೇವರು ಅಂತ ಧೈರ್ಯವಾಗಿ ಹೇಳ್ಕೊಳ್ತಾರೆ, ನಾನೇ ದೇವರು ಅಂತ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ ಅವರ ಅಹಂಕಾರಕ್ಕೆ ಹೇಳ್ತಾ ಇಲ್ಲ. ಪ್ರತಿಯೊಬ್ಬ ಮನುಷ್ಯನ ಹೃದಯದಲ್ಲೂ ಕೂಡ ದೇವರು ನೆಲೆಸಿರ್ತಾನೆ. ಯಾವ ರೂಪದಲ್ಲಿ ಅಂದರೆ ದಯದ ರೂಪದಲ್ಲಿ, ಕರುಣೆಯ ರೂಪದಲ್ಲಿ ಅಂತ. ಯಾರಾದರೂ ಹಸ್ಕೊಂಬಂದಾಗ ನಾನು ಕೊಡೋದಿಲ್ಲ ಅಂತ ಹೇಳಬಾರ್ದು ಅನ್ನೋದು ಇದರ ಅರ್ಥ. ಹಸಿದವನಿಗೆ ಅನ್ನವನ್ನು ನೀಡಬೇಕು, ಬಾಯಾರಿದವನಿಗೆ ಬೊಗಸೆ ನೀರನ್ನು ಕೊಟ್ಟರು ಕೂಡ ನಾನು ದೇವರಾಗ್ತೀನಿ ಅವರ ದೃಷ್ಟಿಯಲ್ಲಿ ಅಂತ. ಹಾಗಾಗಿ ನನ್ನನ್ನು ಏಕೆ ಸಲಹುತ್ತಿಲ್ಲ ದೇವರು ಅಂತ ಪ್ರಶ್ನೆಯನ್ನು ಮಾಡ್ತಾರೆ ಅವರು. ಹಾಗಾಗಿ ಹಸಿದವನಿಗೆ ಅನ್ನವನ್ನು ಕೊಡಿ, ಬಾಯಾರಿದವರಿಗೆ ಬೊಗಸೆ ನೀರನ್ನು ಕೊಟ್ಟು ನೀವೇ ದೇವರಾಗಬಹುದು ಅನ್ನೋದು ಈ ಒಂದು ವಚನದ ತಾತ್ಪರ್ಯ. ಸೊ ಇದಿಷ್ಟು ಅಲ್ಲಮ ಪ್ರಭುಗಳು ನೀಡಿರ್ತಕ್ಕಂತಹ ವಚನಗಳ ಒಂದು ಈ ಮೂರು ವಚನಗಳ ತಾತ್ಪರ್ಯ.